Siddaramaiah ಸಾಹೇಬರು ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ನಮ್ಮ ರಘುನಾಥ್ ಮಲ್ಕಾಪುರಿ ಅಣ್ಣು ಹೇಳ್ತಾ ಇದ್ರು, ಮತ್ತು ನಮ್ಮ ಬಂಡೆಪ್ಪಣ್ಣು ಸಹ ಹೇಳ್ತಾ ಇದ್ರು. JDS ಅವರಾಗಲಿ, BJP ಅವರಾಗಲಿ, ನಮ್ಮ ದೊಡ್ಡಣ್ಣು ಸಹ ಅದೇ ಮಾತನ್ನು ಹೇಳ್ತಾ ಇದ್ರು. ಇಡೀ ಸಮಾಜಕ್ಕೆ ಒಳಗೊಂಡಂತೆ ಇಡೀ 7.5 ಕೋಟಿ ಕರ್ನಾಟಕದ ಜನತೆಯ ಒಂದು ಅವರ ಧ್ವನಿಯಾಗಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಬರೀ ಕುರುಬ ಸಮಾಜ ಅಲ್ಲ, ಈ ರಾಜ್ಯದಲ್ಲಿ ತುಡಿತಕ್ಕೆ ಒಳಪಟ್ಟಂತಹ ಪ್ರತಿಯೊಂದು ಸಮಾಜದ ಧ್ವನಿಯಾಗಿ ಇವತ್ತು ಮುಖ್ಯಮಂತ್ರಿಗಳು ಕೆಲಸ ಮಾಡ್ತಾ ಇದ್ದಾರೆ. 50 ಎಕರೆ ಬೆಂಗಳೂರು ಸುತ್ತಮುತ್ತಲಿನ ಜಾಗ ಕೊಟ್ಟರೆ, 10 ಸಮಾಜ ಕೊಟ್ಟರೆ ಅದರಲ್ಲಿ ಒಂದು ಕುರುಬ ಸಮಾಜ ಇರ್ತದೆ. ಇನ್ನು 9 ಸಮಾಜ ಬೇರೆ ಸಮಾಜಗಳು ಸಹ, ಬೇರೆ ಜಾತಿಗಳು ಸಹ ಇರ್ತವೆ. ಅಂತಹ ಒಂದು ಜಾತ್ಯತೀತ ಮನೋಭಾವವನ್ನು ಬೆಳೆಸಿಕೊಂಡಂಥ ಮುಖ್ಯಮಂತ್ರಿ Siddaramaiah ನವರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಮುಖಸ್ತುತಿ ಆಗ್ಬೋದು, ಆದರೆ ನಿಜವನ್ನ ಹೇಳಲೇಬೇಕು, ಎಲ್ಲರೂ ನಿಜವನ್ನ ತಿಳ್ಕೊಳ್ಳೇಬೇಕು ಅಂತ ಈ ಸಂದರ್ಭದಲ್ಲಿ ನನ್ನ ಆಸೆ. ಬಹಳಷ್ಟು ಜನ ಸಮಾಜದ ನಾಯಕರುಗಳು ಕೇಳ್ತಾ ಇರ್ತಾರೆ, ಮುಖ್ಯಮಂತ್ರಿ ಆದರು ಮಂತ್ರಿ ಆಗಿದ್ರು ಏನು ಮಾಡಿದ್ರು ಈ ಸಮಾಜಕ್ಕೆ ಅಂತ ಹೇಳಿ. ಆ ಒಂದು ಮನು ದ್ವೇಷಗಳಿರ್ತಾರಲ್ಲ, ಅವರಿಗೆ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕುರುಬ ಸಮಾಜ ಈ ರಾಜ್ಯದಲ್ಲಿ ಬಲಿಷ್ಠವಾಗಿದೆ. ನಾನು ಒಬ್ಬ ಕುರುಬ ಅಂತ ಹೇಳ್ಕೊಳ್ಳಿಕ್ಕೆ, ಕತ್ತೆತ್ತಿ ನಾವು ಓಡಾಡ್ಲಿಕ್ಕೆ ನಮ್ಗೇನಾದ್ರೂ ಶಕ್ತಿ ಕೊಟ್ಟಿದ್ರೆ ಅದು Siddaramaiah ನವರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಹಳಷ್ಟು ಜನ ಹೇಳ್ತಾರೆ ಏನ್ ಮಾಡಿದ್ರು ಎತ್ ಮಾಡಿದ್ರು ಅಂತ. ಪಾಪ ಈ ಪೇಪರ್ ಟೈಗರ್ಗಳು ಬಹಳ ಇರ್ತಾರೆ. ಸಮಾಜಕ್ಕಂತೂ ಒಂದು ಕೆಲಸ ಮಾಡಲಿಕ್ಕೆ ಯೋಗ್ಯತೆ ಇರಲ್ಲ. ಯಾವುದೇ ಸಮಾಜದ ಬಡ ಒಬ್ಬ ವ್ಯಕ್ತಿಗೆ ಸಹಾಯ ಮಾಡಲಿಕ್ಕೆ ಯೋಗ್ಯತೆ ಇರಲ್ಲ. ಎಲ್ಲೋ ಕುತ್ಕೊಂಡು ಸ್ಟೇಟ್ಮೆಂಟ್ ಆಗೋದು, Siddaramaiah ನವರು ಇಳಿದು ಬಿಡಬೇಕು, ಇನ್ನೊಬ್ರು ಏನೋ ಆಗಬೇಕು, ಮತ್ತೊಬ್ರು ಏನೋ. ಆ ಮಾತಿಗೆ ಯಾರು ಬೆಲೆ ಕೊಡಲ್ಲ ಅಂತ ನನಗೆ ಗೊತ್ತಿದೆ. ಆದ್ರೂ ಈ ಸಂದರ್ಭದಲ್ಲಿ ನಾನು ನಿಮಗೆ ಆ ವಿಚಾರವನ್ನು ಮತ್ತೊಮ್ಮೆ ಹೇಳಲಿಕ್ಕೆ ನನಗೆ ಮನಸ್ಸಾಗಿದೆ. ಅದಕ್ಕಿಂತ ನಾನು ಈ ಸಂಬಂಧವಾಗಿ ಮಾತಾಡಬೇಕಾಯ್ತು. 1987ರಲ್ಲಿ ಕನಕ ಜಯಂತಿಯನ್ನ ಇಡೀ ರಾಜ್ಯಾದ್ಯಂತ ಸಾಹೇಬ್ರೆ ಕಾರ್ ಡ್ರೈವ್ ಮಾಡ್ತಾ ಇದ್ರಂತೆ, ಯಾವ್ದು ಅಂಬಾಸಿಡರ್ ಕಾರ್ ಯಾವ್ದು ಕೊಡಿಸಿದ್ರಂತೆ, ಅವ್ರು ಗಿಫ್ಟ್ ಕೊಡಿಸಿದ್ರು ಅಂತ ಭಾಳಷ್ಟು ಸರ್ತಿ ಹೇಳ್ತಾ ಇದ್ರು. Siddaramaiah ಸಾಹೇಬ್ರೇ ಸ್ವತಃ ಕಾರನ್ನ ಡ್ರೈವ್ ಮಾಡ್ಕೊಂಡು ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡಿ ಕನಕ ಜಯಂತಿಯನ್ನ ಇಡೀ ರಾಜ್ಯಾದ್ಯಂತ ಮಾಡಬೇಕು ಅಂತ ಪ್ರೇರಣೆ ಕೊಟ್ಟಂತಹ ನಾಯಕರು Siddaramaiah ನವರು. ಅದ್ರ ಜೊತೆಯಲ್ಲಿ 1992ರಲ್ಲಿ ಕನಕಪೀಠ, ಏನು ರಾಮಚಂದ್ರ ಅಣ್ಣ ಎಲ್ಲಿ, ರೇವಣ್ಣವ್ರು ಎಲ್ಲಿ ಅಣ್ಣ, 92ರಲ್ಲಿ ಅಣ್ಣ, 92ರಲ್ಲಿ ಕನಕಪೀಠವನ್ನು ಸ್ಥಾಪನೆ ಮಾಡಿ ಅದಕ್ಕೆ ಮಠಾಧಿಪತಿಯನ್ನು ಕೊಟ್ಟಂತಹ ನಾಯಕರು ನಮ್ಮ ನಾಯಕರಾದ Siddaramaiah ನವರು, ಬೇರೆ ಯಾರೂ ಅಲ್ಲ. ಬಹಳಷ್ಟು ಜನ ಹೇಳ್ತಾರೆ ನಾನೇ ಮಠ ಕಟ್ಬಿಟ್ಟೆ, ಅವ್ರ್ಯಾರ ನಾನೇ ಬೇಡ, ನಾನೇನ ಮಾತಾಡಿದ್ರೆ ಮತ್ತೆ 10 ಕೆಟ್ಟ ಮಾತಲ್ಲಿ ಮಾತಾಡ್ತಾರೆ. ಸೊ ಅದರಿಂದ ಅಂಥವ್ರ ಬಗ್ಗೆ ಮಾತಾಡಲಿಕ್ಕೆ ನನಗೆ ಮನಸ್ಸಾಗಲ್ಲ. ಇವತ್ತು ಕನಕ ಪೀಠವನ್ನು ಕಟ್ಟಿ 4 ಕಡೆಗಳಲ್ಲಿ, ಕರ್ನಾಟಕ ರಾಜ್ಯಾದ್ಯಂತ 4 ಭಾಗಗಳಲ್ಲಿ ಕನಕ ಪೀಠವನ್ನು ಕಟ್ಟಿ ಸುಮಾರು 300 ಕೋಟಿಗೂ ಹೆಚ್ಚು ಹಣವನ್ನು ಕಾಗಿನೆಲೆಗೆ ಕೊಟ್ಟಂಥ ಮುಖ್ಯಮಂತ್ರಿ Siddaramaiah ನವರು. ಅದನ್ನು ನೀವೆಲ್ಲ ನಾಯಕರುಗಳಿದ್ದೀರಿ, ನಾನು ಇನ್ನೂ ಚಿಕ್ಕವನಿದ್ದೀನಿ, ನನಗಿಂತ ಚೆನ್ನಾಗಿ ನಿಮಗೆ ಈ ವಿಚಾರವಾಗಿ ಗೊತ್ತಿದೆ. ಅದರ ಜೊತೆಗೆ ಹಲವಾರು ಜನ ಈ ಬಿಲ್ಡಿಂಗಲ್ಲಿ ಕಟ್ಟಡದಲ್ಲಿ ಬಾಡಿಗೆಗಿದ್ದರು, ವಕೀಲರುಗಳಿದ್ದರು, ಟ್ರಾವೆಲ್ಸ್ ಇದ್ದರು. ಅವರೆಲ್ಲರೂ ಇವತ್ತು ಸಹಕಾರ ಮಾಡಿ ಈ ಕಟ್ಟಡವನ್ನು ಸುಮಾರು 6 ತಿಂಗಳೊಳಗೆ ನಮಗೆ ತೆರವುಗೊಳಿಸಿ ಕಟ್ಟಡ ಕಟ್ಟಲಿಕ್ಕೆ ಅನುವು ಮಾಡಿಕೊಟ್ಟದ್ದಕ್ಕಾಗಿ ಈ ಮುಂಚೆ ಬಾಡಿಗೆಗಿದ್ದ ಎಲ್ಲ ಬಾಡಿಗೆದಾರರಿಗೂ ಸಹ ನಾನು ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. 18 ತಿಂಗಳ ಒಳಗಡೆ ನಮ್ಮ ಯಾರು ಪ್ರಕಾಶ್ ಹೇಳ್ತಾ ಇದ್ರು, 18 ತಿಂಗಳ ಒಳಗಡೆನೆ ಈ ಕಟ್ಟಡ ಕಟ್ತೀವಿ ಪ್ರಕಾಶ್ ಸಾಹೇಬ್ರೆ, ಇದರಲ್ಲಿ ಯಾವುದು ಅನುಮಾನ ಇಟ್ಕೋಬೇಡಿ. Siddaramaiah ಸಾಹೇಬರು ಮುಖ್ಯಮಂತ್ರಿ ಆಗಿರ್ತಾರೆ, ಅದರಲ್ಲೂ ಏನು ಅನುಮಾನ ಇಲ್ಲ, ಅದಕ್ಕೂ ಅನುಮಾನ ಪಡುವಂಥದ್ದು ಏನಿಲ್ಲ. ಭಾಳಷ್ಟು ಸಂದರ್ಭಗಳು ಹೇಳಿದ್ದೀನಿ, ನಮಗೆ ಹೈಕಮಾಂಡ್ ಇರುವಂಥ ಪಕ್ಷ ಕಾಂಗ್ರೆಸ್ ಪಕ್ಷದ ದ್ವಿತೀಯ ನಾಯಕರಾಗಿ ಖರ್ಗೆ ಸಾಹೇಬರು ಒಳಗೊಂಡಂತೆ ರಾಹುಲ್ ಗಾಂಧಿ ಅವರು ಇದ್ದಾರೆ, ಮತ್ತು Siddaramaiah ಸಾಹೇಬರು ಮತ್ತು DK Shivakumar ಸಾಹೇಬರು ಅವರಿಬ್ಬರು ಅಣ್ತಮ್ಮಂದ್ರ ಥರ ಇದ್ದಾರೆ. ಅದ್ರ ಬಗ್ಗೆ ಯಾರು ಅನುಮಾನ ಪಟ್ಕೋಬೇಡಿ ದಯವಿಟ್ಟು. ಅವರಿಬ್ಬರು ಜೊತೆಲೇ ಇರೋದು, ಅವ್ರ ತೀರ್ಮಾನ ತಕ್ಕತ್ತಾರೆ, ಹೈಕಮಾಂಡ್ ತೀರ್ಮಾನ ತಕ್ಕತ್ತದೆ ಏನು ಮಾಡಬೇಕು ಅಂತ ಹೇಳಿ. Siddaramaiah ಸಾಹೇಬರ ಸಾಮರ್ಥ್ಯ ಏನು ಅಂತ ಎಲ್ರಿಗೂ ಈ ರಾಜ್ಯಾದ್ಯಂತ, ಈ ದೇಶಾದ್ಯಂತ ಎಲ್ರಿಗೂ ಗೊತ್ತಿದೆ. ಅವ್ರು ತೀರ್ಮಾನ ತಗೋತಾರೆ. Siddaramaiah ಸಾಹೇಬರು ಮುಖ್ಯಮಂತ್ರಿ ಆಗಿರ್ಬೇಕಾದ್ರೇನೆ ಈ ಕಟ್ಟಡವನ್ನು ಅವ್ರ ಕಡೆನೇ ಉದ್ಘಾಟನೆ ಮಾಡ್ತೀವಿ, ಅದರಲ್ಲೂ ಅನುಮಾನ ಬೇಡ.